ನಿಮ್ಮ ಹೆಸರು?
ಶೈಲ.
ಏನಾಗ್ತದೆ?
ಇಲ್ಲಿ ತುರಿ ಆಗ್ತಾ ಉಂಟು ನನಗೆ.
ತುರಿಕೆ ಆಗ್ತಾ ಉಂಟು.
ಹೌದು ಹೌದು.
ಯಾವಾಗಿಂದ?
ಇದು ಹಾಡು ಹೇಳುವತ್ತಿಗೆ ಭಯಂಕರ ಕಫ ಎಲ್ಲ ತುರಿ ಆಗ್ತಾ ಉಂಟು.
ಹಾ ಹಾ ತುರಿಕೆ ಆಗೋದು.
ಹೌದೌದು.
ಎಷ್ಟು ಸಮಯದಿಂದ ಹೇಳಿದ್ರಿ?
ಸುಮಾರು ಟೈಮ್ ಆಯಿತು, ಎರಡು ಮೂರು ವರ್ಷ ಆಯಿತು.
ಎರಡು ಮೂರು ವರ್ಷ. ಈ ಕಡೆ ಬನ್ನಿ.
ಮತ್ತು ನನಗೆ ಅಲರ್ಜಿ ಉಂಟು ಸ್ಕಿನ್.
ಹಾ, ಯಾವ ಅಲರ್ಜಿ? ಸ್ಕಿನ್.
ಹೌದೌದು.
ಓಕೆ ಓಕೆ ಈಗ ಅದು ಹೋಗ್ತದೆ, ನಂಬ್ತೀರಾ ಯೇಸು?
ನಂಬ್ತೇನೆ. ಮತ್ತು ನಂಗೆ ವಾಕ್ಯ ಹೇಳ್ಬೇಕಂತ ಭಯಂಕರ ಆಸೆ ಉಂಟು, ಕೊಡಬೇಕಂತ, ಅದಕ್ಕೋಸ್ಕರ ಪ್ರೇಯರ್ ಮಾಡಿ.
ವಾಕ್ಯ ಓಕೆ ಓಕೆ ಪ್ರೇಯರ್ ಮಾಡಿ. ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಮೊಟ್ಟ ಮೊದಲನಾಗಿ ನಾನು ಪ್ರಾರ್ಥಿಸುವಂಥದ್ದು ಕರ್ತನೆ, ಇವರು ಕರ್ತನೆ ರಕ್ಷಣೆ ಹೊಂದಿ ಕರ್ತನೆ ಅಲ್ಲಲ್ಲಿ ಸತ್ಯದಲ್ಲಿ ನಿಲ್ಲಲು ಬೇಕಾದ ಕೃಪೆ ಬಲ ಕೊಟ್ಟು ನಡೆಸಬೇಕಾಗಿ ಕೇಳ್ಕೊಳ್ತಾನೆ. ಎರಡನೇದಾಗಿ ಇವರು ಇಷ್ಟಾರ್ಥದಾಗಿ ಕರ್ತನೆ ಇವನು ಕರ್ತನೆ ಅಲ್ಲಲ್ಲಿ ವಚನಕ್ಕಾಗಿ ವಚನದ ಸೇವೆಯಲ್ಲಿ ಕರ್ತನೆ ನೀನು ಮುಂದಕ್ಕೆ ನಡೆಸಬೇಕೆಂಬುದಾಗಿ ಕರ್ತನೆ ಕೇಳ್ಕೊಳ್ತಾನೆ. ಮೂರನೇದಾಗಿ ನಾನು ಪ್ರಾರ್ಥಿಸುತ್ತೇನೆ, ಇವರ ಥ್ರೋಟ್ ಅನ್ನು ಬಂಧಿಸಿರುವ ಆ ತುರುಕೆ ಆತ್ಮ ಬಿಟ್ಟು ಹೋಗಲಿ, ಎಲರ್ಜಿ ಆತ್ಮ ಬಿಟ್ಟು ಹೋಗಲಿ, ಸ್ಕಿನ್ ಎಲರ್ಜಿ ಬಿಟ್ಟು ಹೋಗಲಿ. Right now spirit of allergy I bind and cast out in the name. ಬಿಟ್ಟು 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 ಬಿಡು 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 ಶರೀರ ಬಿಡು, ಥ್ರೋಟ್ ಬಿಡು, out in the name of Jesus, out. Spirit allergy out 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 out. Free ಆಗಿ ಥ್ರೋಟ್ ಫ್ರೀ ಆಗಲಿ, ಥ್ರೋಟ್ ಫ್ರೀ ಆಗಲಿ, ಸ್ಕಿನ್ ಫ್ರೀ ಆಗಲಿ in the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯ್ತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯ್ತು. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದೇನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ, ಸೌಖ್ಯ ಯೇಸುವಿನ ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದೇನೆ. ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬಿಡುಗಡೆ ಆಗಲಿ ಯೇಸು ನಾಮದಲ್ಲಿ. ಔಟ್. ಎಲ್ಲ ನೆಗೆಟಿವ್ ಸ್ಪಿರಿಟ್ ಡಿಸ್ಕನೆಕ್ಟ್ ಮಾಡ್ತಾನೆ in the name of Jesus. ಆಮೇನ್. ಅಕ್ಕ ಈಗ ನೋಡಿ, ಫ್ರೀ ಆಯ್ತಾ ನೋಡಿ, ನೋಡಿ.
ಹೌದು ಹೌದು ಹೌದು.
ಹಾಡಾಡಿ, ಯಾವ ಹಾಡು ಬರ್ತದೆ ಹಾಡಿ.
ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ಹಾಲೆಲುಯ್ಯಾ, ಹಾಲೆಲುಯ್ಯಾ, ಹಾಲೆಲುಯ್ಯಾ. ಯೇಸುವೇ ಸ್ತೋತ್ರ.
ಹೇಗಾಯ್ತಕ್ಕ?
ಒಳ್ಳೆ ಪ್ರಿಯ ಆಯ್ತು.
ಯೇಸುವಿಗೆ ಮಹಿಮೆ.
ಹೌದು, ಯೇಸುವೇ ಮಹಿಮೆ.
Hallelujah, glory.
Hallelujah, ಸ್ತೋತ್ರ.
Thank you, God bless.